ಜೆಎನ್ 1 ರೂಪಾಂತರಿ ಕೊರೊನಾ ವೈರಸ್ ತಡೆಗಟ್ಟಲು ತಾಲೂಕು ಮಟ್ಟದ ಪೂರ್ವಭಾವಿ ಸಭೆ ನಡೆಸಲಾಯಿತು. ತಾಲೂಕು ಆಡಳಿತದ ವತಿಯಿಂದ ಟಾಸ್ಕ್ ಫೋರ್ಸ್ ಕಮಿಟಿ ಸಭೆಯನ್ನು ನಡೆಸಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಟಿ ರವಿಕುಮಾರ್ ಮಾತನಾಡಿ, ರಾಜ್ಯ ಸರ್ಕಾರದ ಆದೇಶದನ್ವಯ ನಾವು ನಮ್ಮ ತಾಲೂಕಿನಲ್ಲಿ ಜೆಎನ್ 1 ತಳಿ ಹರಡದಂತೆ ಮುಂಜಾಗ್ರತಾ ಕ್ರಮ ವಹಿಸಲಾಗಿದೆ ಮತ್ತು ಪಾಸಿಟಿವ್ ಆದ ವ್ಯಕ್ತಿಗಳಿಗೆ ಬೇಕಾಗುವ ಎಲ್ಲ ವೈದ್ಯಕೀಯ ವ್ಯವಸ್ಥೆಯನ್ನು ಸಿದ್ಧತೆ ಮಾಡಿಕೊಂಡಿದ್ದೇವೆ ಎಂದರು.
ನಾವು ಮೊದಲನೇದಾಗಿ ಕೋಟೆ ಮತ್ತು ಸರಗೂರು ತಾಲೂಕು ಎರಡರಲ್ಲೂ ಸುಮಾರು ನಾವು ಏನು 20 ಆಸ್ಪತ್ರೆಗಳಿವೆ, ಎಲ್ಲ ಆಸ್ಪತ್ರೆಗಳಲ್ಲೂ ನಾವೀಗ ಅಗತ್ಯ ಔಷಧಿ ಇರ್ಬೋದು, ಆಕ್ಸಿಜನ್ ಕಾನ್ಸಂಟ್ರೇಟರ್ ಇರ್ಬೋದು, ಮತ್ತು ಪಲ್ಸ್ ಆಕ್ಸಿಮೀಟರ್ ಇರ್ಬೋದು, ಥರ್ಮಲ್ ಸ್ಕ್ಯಾನರ್ ಇರ್ಬೋದು, ಎಲ್ಲವನ್ನ ಮತ್ತು ಎಮರ್ಜೆನ್ಸಿ ಡ್ರಗ್ಸ್ ಇಷ್ಟನ್ನು ನಾವು ಈಗ ಪ್ರೊಕ್ಯೂರ್ ಮಾಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ನಿರ್ದೇಶನದಂತೆ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲೂ ಎಲ್ಲ ಇದನ್ನು ನಾವೀಗ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಿ.
ನಂತರ ತಹಸೀಲ್ದಾರ್ ಶ್ರೀನಿವಾಸ್ರವರು ಮಾತನಾಡಿ, ಸಾರ್ವಜನಿಕರು ಸರ್ಕಾರದ ಗೈಡ್ಲೈನ್ಸ್ಗಳನ್ನು ತಪ್ಪದೇ ಪಾಲಿಸಬೇಕು ಮತ್ತು ವೈರಸ್ ಹರಡದಂತೆ ತಡೆಗಟ್ಟಲು ಸಹಕಾರ ನೀಡಬೇಕೆಂದು ಮನವಿ ಮಾಡಿದರು. ಈ ವೇಳೆ ತಾಲೂಕು ಮಟ್ಟದ ಅಧಿಕಾರಿಗಳಾದ ಪುರಸಭೆ ಮುಖ್ಯಾಧಿಕಾರಿ ಸುರೇಶ್, ಸಿಡಿಪಿಒ ಆಶಾ, ಎಡಿಎನ್ಆರ್ ಜಗನ್ನಾಥ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಉಸಿರಾಟ ಸಮಸ್ಯೆಗಳೇನಾದ್ರು ಕಂಡು ಬಂದಾಗ ಅವ್ರಿಗೆ ಸಹ ನಾವು ತಕ್ಷಣವೇ ಅವರಿಗೆ ನಾವು ಮಾಸ್ಕ್ ಅನ್ನ ಹಾಕೊಳ್ಳಿ ಅಂತಕ್ಕಂಥದ್ದನ್ನ ನಾವು ಅವ್ರಿಗೆ ಸೂಚನೆಯನ್ನು ಕೊಡಬೇಕಾಗ್ತದೆ. ಜಾಸ್ತಿ ಸಮಸ್ಯೆ ಬಂದಾಗ ನಿಯರೆಸ್ಟ್ ಹತ್ತಿರವಾದಂತಹ ಇದು ಸಾರ್ವಜನಿಕ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ನಾವು ಅವರಿಗೆ ರೆಫರ್ ಮಾಡಬೇಕಾಗ್ತದೆ. ಅದಲ್ಲದೆ ನಾವು ಆ ರೀತಿಯ ಸಿಂಪ್ಟಮ್ಸ್ ಏನಾರ ಬಂದಾಗ, ಹಾಗಾಗಿ ನಾವು ಮತ್ತೆ ಕೋವಿಡ್-19 ಇದ್ದಾಗಲೂ ಹೇಳಿದ್ವಿ, ಕೈನ ಕ್ಲೀನಾಗಿ ಸ್ವಚ್ಛಗೊಳಿಸಬೇಕು, ನಾವು ಸ್ವಚ್ಛವಾಗಿರ್ಬೇಕು ಅಂತಕ್ಕಂಥ. ಅದೇ ಸೇಮ್ ಕಂಟಿನ್ಯೂಸ್ ಆಗಿ ಉತ್ತಮ ವೈಯಕ್ತಿಕ ಸ್ವಚ್ಛತೆ, ಹಾಗೆ ಕೈಗಳನ್ನು ಸೋಪು ಮತ್ತು ನೀರಿನ ತೊಳೆದುಕೊಳ್ಳೋದು, ಇಂಥದನ್ನ ನಾವು ಅವರಿಗೆ ಮನವರಿಕೆ ಮಾಡಿಸ್ಬೇಕು ಪಬ್ಲಿಕ್ ಜನರಿಗೆಲ್ಲರಿಗೂ ಸಹ.